ಏ ಮಾಡಬೇಡ ಅದನ್ನ.
ಯಾಕ ಮಾಡ್ತೀನಿ ಮಾಡ್ತೀನಿ.
ಏ ಮರ ಅಸಹ್ಯ ಮಾಡ್ತಾರ ಮರ.
ಯಾವ ಆಸೆ ಕಳು ಮಾಡಿ ಏನಣ್ಣ, ನೀ ಕಳು ಮಾಡಿ, ನೀ ಕಳು ಮಾಡಿ. ಮರಿ ಚೆನ್ನಾಗಿದೆ ನೋಡಿ, ಬಿಳ್ಕಾಲ್ ಐತಿ ಅಂಚೆ. ನಮಸ್ಕಾರ ರೀ ಸೌಕರ್ಯ, ಹೇಗಿದ್ರಿ ಎಲ್ಲರೂ? ಆರಾಮದಿರಿ ಅಂತ ಅನ್ಕೊಂಡಿದ್ದೀನಿ. ಇವತ್ತು ನಾವು ಬಂದಿದ್ದ ಕೆರೂರು ಕುರಿ ಸಂತೆಗೆ. ಕೆರೂರು ಕುರಿ ಸಂತೆನಲ್ಲಿ ನೋಡ್ಬೋದು, ಆಲ್ಮೋಸ್ಟ್ ಫುಲ್ ರಶ್ ಐತ್ರಿ. ನೀವೇನಾದರೂ ನನ್ನ ಚಾನಲ್ ಹೊಸದಾಗಿ ನೋಡ್ತಾ ಇದ್ದೀರಾ ಅಂತಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ನಾನು ನಿಮ್ಮ ಗಣೇಶ್, ನೀವು ನೋಡ್ತಾ ಇರೋದು G D F channel sheep lovers. ಬರ್ರಿ ಒಳಗಡೆ ಹೋಗೋಣಂತ, ಸಂತಿ ನೋಡೋಣ. ಇವತ್ತಿನ ಡೇಟಿಗೆ ಏನು ವ್ಯಾಪಾರ ನಡ್ದಾವ ಅಂತಂದೇಳಿ ಚೆಕ್ ಮಾಡೋಣ ಅಂತ. ಇದ ಗಾಡಿಗೆ ಲೋಡ್ ಮಾಡತ್ತ ನೋಡಿ ಅಣ್ಣ. ನಿಮ್ಮ ಮರಿ ಲೋಡ್ ಆಗ್ಯದ ನೋಡಿ ಗಾಡಿಯಾಗ. ಇದ ಗಾಡಿಯಾಗ ಲೋಡ್ ಆಗೈತೆ ನೋಡಿ. ಹಾಲಲ್ಲಿ ಮರಿ ನೋಡ್ರಿ, ಇದು ಹಾಲಲ್ಲಿ ಮರಿ ಐತಿ ಸರ್. ಲೋಡ್ ಅವರ ಅದು ಹಾಕೊಡೋದು. ಸ್ವಲ್ಪ ಅಡ್ಡಾಡ್ಸೋಣಂಗ. ಈ ಅಜ್ಜಾರ್ ನೋಡಿ ಭಾರಿ ಮರಿ ತೊಗೊಂಬಂದಿರ್ತಾರ ಸಂತ್ಯಾಗ, ಕೆರೂರ್ ಸಂತಿಗೆ. ದೊಡ್ಡ ಸೈಜ್ನಾಗ ಐತಿ ನೋಡ್ರಿ. ಎಷ್ಟಲ್ಲಾಗೈತ್ರಿ ಅದ ಸೌಕರ? ಎಷ್ಟಲ್ಲಾಗೈತ್ರಿ?
ಓಪನ್.
ಓಪನ್ ಐತಿ ಮರಿ. ಬಿಡಿ ಸೆತ್ಕೊಂತ, ಬಿಡಿ ಅಲ್ಲ ಸಿಗರೇಟ್, ಜೋರ್ ಅದಾರ ಸೌಕರ್. ಓಪನ್ ಮರಿ ನೋಡ್ರಿ, ಹೆವಿ ಸೈಜ್ನಾಗ ಐತಿ. ಒಂದು seventy to eighty K G ಮ್ಯಾಗ ಬಟ್ಟ ಬರುತ್ತೆ ನೋಡಿ. ಎಂಬತ್ತು K G live weight easily. ಜಾಸ್ತಿನೇ ಐತಿ, ಕಡಿಮೆ ಹೇಳತ್ತೀನಿ ನಾನು.
ಅಣ್ಣ ನಾಲ್ಕಲ್ಲ ಎರಡಲ್ಲ? ಚೆನ್ನಾಗೈತಲ್ಲ ಅಣ್ಣ ಸೈಜ್. ಬಂದು ಕೇಳತ್ತಾರ ನೋಡು. ಏನು ಹೇಳಿ ವ್ಯಾಪಾರ? ನಲ್ವತ್ತು ಸಾವಿರ. ಅಣ್ಣ ನಿನ್ನ ಜಾಲ್ ಮರಿ ಹೈಟ್ ಲೆಂತ್ ಚೆನ್ನಾಗದ. ಎರಡಲ್ಲ ಅಣ್ಣ?
ಹಾಲಲ್ರಿ ಹಾಲಲ್ಲ.
ಹಾಲಲ್ಲ. ಏನು ಹೇಳಿ ಸೌಕರ ವ್ಯಾಪಾರ? ಇಪ್ಪತ್ತಾ? ಕನ್ಫ್ಯೂಸ್ ಆಗ್ಯಾರ ಅವ್ರು ಪಾಪ, ರೇಟ್ ಚೇಂಜ್ ಮಾಡತ್ತಾರ ಅವ್ರಿಗೆ ಗೊತ್ತಾಗ್ಲಿಲ್ಲ. ಹಾಂ ಗೊತ್ತಾಗ್ಲಿಲ್ಲ. ಹ್ಞೂ ಅಣ್ಣ ಏನ ಮೂವತ್ತೈದಾ? ಏ ಮೂವತ್ತ? ಹಾಂ ಈಗ ಈಗ ಕರೆಕ್ಟ್ ಐತಿ ಮರಿ. ಹಾಂ
ಉದ್ದ ಐತಿ, ಸೈಜ್ ಐತಿ, ಇನ್ನ ಮೇಯಕ್ ಭಾಳ
ಹೈಟ್ ಐತಿ, ಸೈಜ್ ಇಲ್ಲ, ಹೈಟ್ ಕಡಿಮೆ ಐತಿ, ಉದ್ದ ಚೆನ್ನಾಗದ. ಹಾಲಲ್ಲಿ ಮರಿ ಎಷ್ಟು ತಿಂಗಳದ ಮರಿ ಅಣ್ಣದ? ಒಂದು ವರ್ಷದ ಮರಿ ಐತೆ?
ಇನ್ನ ಇಲ್ರಿ, ಇನ್ನ ಇಲ್ರಿ, ಕಮ್ಮಿ ಐತ್ರಿ.
ಹಾಂ ಇವು ಕಮ್ಮಿ ಆಯ್ತಾ?
ಏಳುವರೆ ತಿಂಗಳ ಮರಿ ಐತಿ ನೋಡ್ರಿ.
ಎಷ್ಟಕ್ಕಾಗೈತೆ ನಾವು ವ್ಯಾಪಾರ?
ಹತ್ತೊಂಬತ್ತು ಸಾವಿರದ ಎರಡ್ನೂರು.
ಹತ್ತೊಂಬತ್ತು ಸಾವಿರದ ಎರಡುನೂರು. मस्त है देखो, फुल वाइट में है, जवारी में है, कल जवारी में है, छोटे कान पे देखो,
ಜವಾರಿ ಮರಿ ರೀ. ಉದ್ದ ಬೇಸಾಗಿ
बटन कान पे है और डबल कलर बोन पे है देखो, वाइट एंड ब्लैक। बच्चा एकदम खूबसूरत है।
ಕೆರೂರ್ದ್ರಿ ಇಲ್ಲೇ.
उन्नीस हजार ಎಷ್ಟು का था ना?
ಹತ್ತೊಂಬತ್ತು ಸಾವಿರದ ಎರಡ್ನೂರು.
हाँ उन्नीस हजार दो सौ। ये व्यापार हो गया, सोल्ड आउट।
ಇಲ್ಲೇ ಲೋಕಲ್ದ್ರಿ.
ಲೋಕಲ್ ಕೊಡ್ತೀನಿ ಅಣ್ಣ, ಇದು ರೇಟ್ ಬಂದ್ರೆ ಕೊಡ್ತೀರಾ?
ಹಾಂ, ಕೊಡ್ತೀವಿ ರೀ ರೇಟ್ ಬಂದ್ರೆ. ಹಾಂ, ರೇಟ್ ಬಂದ್ರೆ ಕೊಡ್ತೀವಿ ರೀ.
ಸರಿ, ಯಾರಿಗಾದ್ರೂ ಕಾಂಟ್ಯಾಕ್ಟ್ನಾಗ ಬೇಕಾಗಿತ್ತು ಅಂತಂದ್ರೆ ಫೋನ್ ಮಾಡ್ರಿ.
ಹಾಂ, ಕೊಡ್ರಿ.
ಈ ಮರಿ ಸೇಲ್ಗೆ ಐತಿ ನೋಡ್ರಿ, ರೀಸೇಲ್ಗೆ ಐತಿ.
ಹಾಂ, ಆಯ್ತು ಹೇಳ್ರಿ ಸರ್. ಅವ್ರ ನಂಬರ್
ಮೌಳಿನ ಇದೆ, ವೈಟ್ ವೈಟ್ ಮಾರ್ಬಲ್ ಮೇ देखो, ವೈಟ್ ಮಾರ್ಬಲ್ನಾಗ ಐತಿ ನೋಡೋಣ, ಫುಲ್ ಮೌಳಿದಾಗ ಐತಿ, ಫಸ್ಟ್ ಕ್ವಾಲಿಟಿ. ಆರಲ್ಲ ಹಾಲು ತೋರ್ಸೋಣ ಒಂದು ಸ್ವಲ್ಪ. ಏನು ಹೇಳಿ ರೇಟ?
ಇದಕ್ಕೆ ಐವತ್ತೆರಡು ಏನು.
ಐವತ್ತೆರಡ. चार दांत पे देखो, अच्छे हाइट लेंथ में है। किसी को चाहिए तो फोर कांटेक्ट करो। अच्छे अच्छे जात में, नस्ल में अच्छा है, अच्छे नस्ल में बच्चा।
ಸೌಕರ ಏನು ಹೇಳಿ ವ್ಯಾಪಾರ?
ಮೂವತ್ತೆರಡು ಹೇಳ್ತಾರೆ.
ಮೂವತ್ತೆರಡು. ಎಷ್ಟಲ್ಲ?
ಹಾಲಲ್ಲ ಜೀರೋ.
ಹಾಲಲ್ಲ, ಜೀರೋ ಅಲ್ಲ. ಒಳ್ಳೆ ಸೈಜ್ನಾಗ ಐತಲ್ಲಣ್ಣ, ಚೆನ್ನಾಗದ ನೋಡ್ರಿ ಮರಿ. ಎಷ್ಟು ಕೇಳಂಟಾರ?
ಇಪ್ಪತ್ತಾರು ಇಪ್ಪತ್ತೇಳು.
ಇಪ್ಪತ್ತಾರು ಇಪ್ಪತ್ತೇಳು ಕೇಳತ್ತಾರ. ಸ್ವಲ್ಪ ಮುಂದೆ ಬಾಣ, ಹಂಗ ತಿರುಗಿಸ್, ಅಲ್ಲೇ ತಿರುಗಿಸ್. ಹಾ, ಸೈಜ್ ಒಳ್ಳೆ ಸೈಜ್ ಇದೆ ಅಣ್ಣ. ಹಾಲೆಲ್ಲ ಏನು ಹೇಳಿ ವ್ಯಾಪಾರ?
ಮೂವತ್ತೆರಡು ಹೇಳ್ತೀನಿ ನೋಡ.
ಮೂವತ್ತೆರಡು. ತಿರುಗಿಸೋಣ ಸ್ವಲ್ಪ ಆ ಕಡೆ. ಯಾರಿಗಾದ್ರೂ ಬೇಕಾಗಿತ್ತಂದ್ರೆ ಕಾಂಟ್ಯಾಕ್ಟ್ ಮಾಡ್ರಿ. ಒಳ್ಳೆ ಸೈಜ್ನಾಗ ಐತಿ ನೋಡ್ರಿ ಇದು ಮರಿ, ಹಾಲಲ್ನಾಗ ಐತಿ. ಬ್ಲ್ಯಾಕ್ ಆ್ಯಂಡ್ ವೈಟ್ ಕಾಂಬಿನೇಷನ್. ನಾನು ಮೂವತ್ತೆರಡು ಕಡಿಮೆ ಆಗತ್ತೆ ರೇಟ್. ಕೊಡೋದಣ್ಣ,
ನೋಡಿ, ಹೆಚ್ಚು ಕಮ್ಮಿ ಬಂದು ಕೊಡ್ತೀನಿ ನಾನು.
ಹೆಚ್ಚು ಕಡಿಮೆ ಬಂದ್ರೆ ಕೊಡ್ತಾರ. ಕಾಕರ ಒಂದು ಸ್ವಲ್ಪ ಸರಿ ರೀ ಯಜಮಾನ್ರ.
ಹೆಂಗ್ ಮಾಡ್ತೀರಿ? ಬೇಡ ಕೊಡು, ಗಾಡ್ಯಾಗ ಹಾಕು, ರೊಕ್ಕ ಅನ್ಸಿಡು. ನೀವು ಕೊಟ್ಟಿದ್ದು.
ಎಷ್ಟಲ್ಲ ಅಣ್ಣದೆ? ಎರಡಲ್ಲ. ವ್ಯವಹಾರ ಮುಗ್ಸಾಕತ್ತಾರ, ಇರ್ಲಿ. ನಿಮ್ದೇನ್ರಿ ಮರಿ ಅದು? ಅಲ್ಲ,
ತಗೊಳಕ ಕೇಳಾಕತ್ತಾರ ಅವ್ರು. ಮರ್ಯಾದನ.
ಎಷ್ಟು ಕೇಳತ್ತಾರ ಅಣ್ಣದೆ? ಎಷ್ಟು ಕೇಳಿರಿ?
ಏ ಮಾಡಬೇಡ ಅದನ್ನ.
ಯಾಕ ಮಾಡ್ತೀನಿ ಮಾಡ್ತೀನಿ.
ಏ ಮರ ಅಸಹ್ಯ ಮಾಡ್ತಾರ ಮರ.
ಯಾ ಆಸೆ ಕಳು ಮಾಡಿ ಏನಣ್ಣ, ನೀ ಕಳು ಮಾಡಿ, ನೀ ಕಳು ಮಾಡಿ. ಮರಿ ಚೆನ್ನಾಗದ ನೋಡಿ, ಬಿಳ್ಕಾಲ್ ಐತಿ, ಹಂಚಿಕದ.
ನಮ್ ನಾಸ್
ಅಸಹ್ಯ ಏನ್ ಮಾಡ್ತಾರ ಸೌಕರ?
ಯಾಕೆ ಅಸಹ್ಯ ಮಾಡ್ತಾರ ಮರ ಅವ್ರಿಗೆ?
ಯಾವ ಮಾಡಂಗಿಲ್ಲ. ಬಾ ಮುಂದೆ ಬಾ, ನೀನ ನೀನ ಬಾ.
ಮುದದ ಹಿಂಗ
ಹೇಳ ಬಾ ಬಾ ಬೇಡ, ನಮ್ಮ ಅಪ್ಪ ಜಾಣ ಬಾ. ಹೇಳ ಸೌಕರ. ಮುದೋಳ್ದಾಗ ಮುದೋಳ್ದಾಗ ಯಾರು ಏನಾರ ಅಂದ್ರೆ ಮೂವತ್ ಸಾವಿರ ತಗೊಂಡೆ ತಗೊಂಡೆ ಎಷ್ಟಕ್ಕೆ ತಗೊಂಡಿ?
ಮೂವತ್ ಸಾವಿರ ಹೇಳ್ತೇನೆ. ಹಾ ತಗೋ. ಇಪ್ಪತ್ತೆರಡು ತಗೋ.
ಇಪ್ಪತ್ತಾರಕ್ಕೆ ತಗೊಂಡಿ. ಎಷ್ಟಲ್ಲ?
ಎರಡಲ್ಲ.
ಎರಡಲ್ಲ.
ಏನ್ ಹೆಸರ?
ಬಸ್ಸು ಹುಲಿಗೆರೆನ.
ಯಾವ ಊರ?
ಹುಲಿಗೆರೆನ.
ಹಾ, ಫೋನ್ ನಂಬರ್ ಹೇಳ್ಬಿಡ. ಕಾಡಕ ಕಾಡಕ್ ನಂಬರ್ ಹೇಳ್ಬಿಡ ಹಗ್ಗ.
ಇಲ್ಲ, ನಾ ಒಂದು ಆರು ಮೂರು ಡಬಲ್ ಆರು ಜೀರೋ ಏಳು ಎಂಟು ನಾಲ್ಕು
ಏ ಹೇಳ ನೋಡ, ಹೇಳ ನೋಡೋಣ. ಆರು ಮೂರು ಡಬಲ್ ಆರು ಆಯ್ತು ಜೀರೋ ಏಳು ಎಂಟು ನಾಲ್ಕು
ಐವತ್ತೇಳು ಅಣ್ಣ.
ಐವತ್ತೇಳು. ಕರೆಕ್ಟ್ ನಂಬರ? ತಪ್ಪು ಹೇಳಿಲ್ಲ ಅದಿಲ್ಲ? ಕಾಡ್ರಿ ಅವನಿಗೆ ಫೋನ್ ಹಚ್ಚಿ. ಒಳ್ಳೆ ಮನ್ಸ, ಕಾಡಕ್ ಹೋಗ್ಬೇಡ್ರಿ ಅಷ್ಟ, ಜಸ್ಟ್ ಒಳ್ಳೆ ಮರಿ ಐತಿ. ಯಜಮಾನ್ರ ನಮಸ್ಕಾರ.
ಯಪ್ಪ ವಾಟ್ ಹತ್ತತ್ತಿ ಏನಾಯ್ತು?
ಎಷ್ಟಲ್ರಿ ಅದ? ಓಪನ್ ಐತ್ರಿ. ಏನ್ ಹೇಳಿರಿ ವ್ಯಾಪಾರ? ಮೂವತ್ತೆರಡು ಸಾವಿರ. ಅಲ್ಲಣ್ಣ, ಓಪನ್ ಅಲ್ಲ? ಚೆನ್ನಾಗದ ಮರಿ. ಇದು ಮರಿ ತುಂಬಾ ಚೆನ್ನಾಗೈತೆ ನೋಡ್ರಿ, ವೈಟ್ ಕೊಂಬನ್ಯಾಗ. ಎಷ್ಟಲ್ಲಿದ? ಆರಲ್ಲ? ದೊಡ್ಡ ಸೈಜ್ನಾಗ ಐತಿ. ಹೈಟ್ ಲೈನ್ ಜಬರ್ದಸ್ತ್ ಅದಕ್ಕೂ. ಏನು ಹೇಳಿ ಅಣ್ಣ ವ್ಯಾಪಾರ?
ನಲವತ್ತೆಂಟು.
ನಲ್ವತ್ತೆಂಟ. ಹೈಟ್ ಲೈನ್ ಮಸ್ತ್ ಇದೆ, ಜಬರ್ದಸ್ತ್ है बच्चा. मौड़ी में है देखो, वो वाइट मार्बल सिंग में है, मार्बल कुर में भी है और फुल ಪ್ಯಾರೆಟ್ ಜೈಸಾ वो ಗಿಳಿ ಮುಖ ಅಂತಂದು ಹೇಳ್ತೀವಿ, ಆ ಲೆಕ್ಕದಾಗೈತೆ ನೋಡಿ. ಒಳ್ಳೆ ಸೈಜ್ ಮರಿ, ಛೇದಾತ್ ಪೇ ಆರಲ್ಲಾಗೈತೆ ನೋಡ್ರಿ ಮರಿ ಇದು. ಏನು ಹೇಳಿ ವ್ಯಾಪಾರ ಏನು ಹೇಳಿ?
ಐವತ್ತೆರಡು.
ಐವತ್ತೆರಡ
ಐವತ್ತೆರಡು.
ಕೊಡುದ ಹೇಳಣ್ಣ, ಎಷ್ಟಕ್ಕೆ ಬಂದ್ರೆ ಬಿಟ್ಟು?
ಕೇಳೋಣ. ನಲವತ್ತೆರಡು ನಲವತ್ತ್ಮೂರು ಆದ್ರೆ ಕೊಡ್ತೀನಿ ನಾನು.
ನಲ್ವತ್ತ ನಲವತ್ತೆರಡು ಮೂರ फोर्टी टू या फोर्टी थ्री में आने आएगा तो देने के लिए तैयार है.
ಎರಡು ಮೂರು ಆದ್ರೆ ಕೊಡ್ತೀನಿ.
ಪೆನ್ಸಿಲ್ ಕಾನ್ಪೆ ಇಲ್ಲೊಂದು ಐತೆ ನೋಡ್ರಿ, ಎಂಟಲ್ ಮರಿ. ಏನು ಹೇಳಿ ಏನು ವ್ಯಾಪಾರ ಇದೆ?
ನಲವತ್ತೈದು ಏನು.
ನಲ್ವತ್ತೈತ. ಏನೈತೆ ಜೀವಂತ ತೂಕ?
ಗೊತ್ತಾಗಲ್ಲಣ್ಣ.
Seventy five to eighty K G ಅದಕ್ಕೂ ಲೈವ್ ವೇಟ್. ಎಪ್ಪತ್ತೈದು ಎಪ್ಪತ್ತರಿಂದ ಎಂಬತ್ತಂತ ಹೇಳ್ಕೊಡಿ ಲೈವ್ ವೇಟ್. ಎಷ್ಟೈತಲ್ಲ? ಎಷ್ಟಲ್ಲ ಅಂದ್ರಿ?
ಎಂಟಲ್ಲಣ್ಣ.
ಎಂಟಲ್ಲ, ಓಪನ್ ಅಲ್ಲ. ಏನು ಹೇಳಿರಿ ವ್ಯಾಪಾರ?
ನಲವತ್ತೈದು ಏನು.
ನಲ್ವತ್ತೈದು. ಡನ್ ಅಣ್ಣ.
ಹೇಳ್ತಾ.
ಕಾಕಾರ ನೋಡ್ರಿ ಮರಿ ನೋಡತ್ತ, ನಾಲ್ಕಲ್ಲಿ ಮರಿ, ಬಿಳಿ ಎಳಗ.
ಎರಡಲ್ಲಿ ಐತಿ, ಹತ್ತು ನಾಲ್ಕಲ್ಲಿಗೆ ಕೇಳ.
ನಾಲ್ಕಲ್ಲೇನಣ್ಣ ಅದ?
ಮೂವತ್ತೆಂಟು ಕೊಡು.
ನಾಲ್ಕಲ್ಲ?
ಹಾಂ, ನಾಲ್ಕಲ್ಲ ಅಣ್ಣ.
ಮೂವತ್ತೆಂಟು.
ಸರಿ ನೋಡ್ಕೊ ನೀನು, ಸೈಜ್ ಅಂತ ಸೈಜ್. ಬಾ, ಹಿಡ್ಕೊಂಡು ನೋಡ್ಕೊ ಬಾ. ದೊಡ್ಡ.
ಓಪನ್.